ಕೂಡ ಇವತ್ತು ನಮ್ಮ ಕ್ಷೇತ್ರದ ಕಾರ್ಯಕರ್ತರ ಮಧ್ಯದಲ್ಲಿ ಆ ಗ್ಯಾರಂಟಿ ಕಾರ್ಡನ್ನು ಇಲ್ಲಿ ಬಿಡುಗಡೆ ಮಾಡಬೇಕು ಅಂತೇಳಿ ಒಂದು ಕಾರ್ಯಕ್ರಮವನ್ನು ಹಾಕಿ ಈ ಸಭೆಯನ್ನ ಅವರ ನಿರ್ದೇಶನದ ಮೇರೆಗೆ ಇಲ್ಲಿ ಕರೆದಾಗಿದೆ. ತಾವುಗಳೆಲ್ಲ ಬಂದಿದ್ದೀರಿ ಬಹಳ ಉತ್ಸಾಹದಿಂದ. ಅದಕ್ಕೆ ಮತ್ತೊಮ್ಮೆ ನಿಮ್ಮನ್ನ ನಮ್ಮ ಹಿಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಏನು ಕಾಂಗ್ರೆಸ್ ಪಕ್ಷ ಕೊಟ್ಟಿತ್ತು ಅದನ್ನ 100ಕ್ಕೆ 100 ಅಕ್ಷರಶಃ ಜಾರಿಗೆ ಕೊಟ್ಟಿದೆ. ಅದರಲ್ಲೂ ಕೂಡ ನಮ್ಮ ಕರ್ನಾಟಕ ರಾಜ್ಯದ ಮಹಿಳೆಯರಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡಿ ಅವರಿಗೆ ಅನೇಕ ಕಾರ್ಯಕ್ರಮಗಳನ್ನು ಜಾರಿಗೆ ಕೊಟ್ಟಿದೆ. ಅದರಲ್ಲಿ ಮೊದಲನೆಯದು ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರತಿ ಕುಟುಂಬದ ಹಿರಿಯ ಮಹಿಳೆಗೆ 2,000 ರೂಪಾಯಿಯನ್ನು ಈ ರಾಜ್ಯದಲ್ಲಿ ತಲುಪಿಸ್ತಾ ಇದ್ದಾರೆ. ಹಾಗೆಯೇ ಈ ಮನೆಗೆ 200 ಯೂನಿಟ್ ವಿದ್ಯುತ್ತನ್ನು ಕೂಡ ಉಚಿತವಾಗಿ ಕೊಡುವಂತಹ ಕಾರ್ಯಕ್ರಮ ನಮ್ಮ ರಾಜ್ಯದಲ್ಲಿ ಈಗಾಗಲೇ ಜಾರಿಯಾಗಿದೆ. ಮತ್ತು ಶಕ್ತಿ ಯೋಜನೆಯಡಿಯಲ್ಲಿ ಈ ರಾಜ್ಯದ ಉಚಿತವಾಗಿ ಸರ್ಕಾರಿ ಬಸ್ನಲ್ಲಿ ಪ್ರಯಾಣ ಮಾಡುವಂತ ವ್ಯವಸ್ಥೆಯನ್ನು ಕೂಡ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಜಾರಿಗೆ ಕೊಟ್ಟಿದೆ. ಅದರಲ್ಲಿ ಕೋಟ್ಯಾಂತರ ಮಹಿಳೆಯರು ನಮ್ಮ ರಾಜ್ಯದಲ್ಲಿ ಅತ್ಯಂತ ಸಂತೋಷದಿಂದ ನಗುನಗುತ್ತಾ ನೆಮ್ಮದಿಯಿಂದ KSRTC ಬಸ್ಸುಗಳಲ್ಲಿ ಇಡೀ ರಾಜ್ಯಾದ್ಯಂತ ಪ್ರಯಾಣವನ್ನು ಮಾಡಿದ್ದಾರೆ. ಅದು ಅತ್ಯಂತ ಸಂತೋಷದ ಸಂಗತಿ. 10 ಲಕ್ಷ ಕೋಟಿ ರೂಪಾಯಿಗಳನ್ನ ಸಾಲವನ್ನ ಮನ್ನಾ ಮಾಡಿದ್ದಾರೆ. ಯಾರಿದ್ದು? ನಮ್ಮ ರೈತರಿದ್ದಲ್ಲ, ಬಡವರಿದ್ದಲ್ಲ. ಕೇವಲ 19 ಜನ ಭಾರೀ ಶ್ರೀಮಂತರು ಉದ್ದೇಶಪೂರ್ವಕವಾಗಿ ಬ್ಯಾಂಕ್ಗಳಿಗೆ ಮಾಡಿದಂತ ವಂಚನೆ 10 ಲಕ್ಷ ಕೋಟಿ. ಅದನ್ನ ಆ 19 ಜನ ಯಾರು ಫಲಾನುಭವಿಗಳಿದ್ದಾರೆ ಅವರು ಸಾಲ ಮನ್ನಾ ಫಲಾನುಭವಿಗಳು. ಅದು ಮನ್ನಾ ಆಗಿರೋದು ಎಷ್ಟು? 10 ಲಕ್ಷ ಕೋಟಿ. 10 ಲಕ್ಷ ಕೋಟಿ. ಅದರಲ್ಲಿ 18 ಜನ ಗುಜರಾತ್ನವರೇ. ಮೆಹುಲ್ ಮೇಕ್ಸಿ, ಅದಾನಿ, ಪದಾನಿ, ಈ ಥರದವರು 18 ಜನ. ಒಬ್ಬ ನಮ್ಮ ಕರ್ನಾಟಕದ ಕಿಂಗ್ ಫಿಶರ್ ಏರ್ಲೈನ್ಸಿನ ಮಲ್ಯ. ಹೀಗೆ ಗುಜರಾತಿನ ವಂಚಕರು ಕೋಟಿ ಕೋಟಿಗಟ್ಟಲೆ 10 ಲಕ್ಷ ಕೋಟಿಯನ್ನು ಏನು ಬ್ಯಾಂಕ್ಗಳಿಗೆ ವಂಚನೆ ಮಾಡಿದ್ರು, ಮೋಸ ಮಾಡಿದ್ರು, ಅವರು ಕಟ್ಟಬೇಕಾದಂಥ ಬಾಕಿಯನ್ನ ಮೋದಿಯವರು ಬಹಳ ಪ್ರೀತಿಯಿಂದ ಮನ್ನಾ ಮಾಡಿದ್ದಾರೆ. ಸಿದ್ದರಾಮಯ್ಯ ಬಡವರಿಗೆ ಈ ರೀತಿಯ ಕಾರ್ಯಕ್ರಮಗಳನ್ನು ಒಂದ್ ಕಡೆ ಕೊಟ್ರೆ, ಮೋದಿ ಈ ರೀತಿಯ ಕಾರ್ಯಕ್ರಮಗಳನ್ನ ಶ್ರೀಮಂತರಿಗೂ ಕೂಡ ಕೊಟ್ಟಿದ್ದಾರೆ. ಇದನ್ನು ತಲೆಯಲ್ಲಿ ಇಟ್ಕೊಂಡು ನಾವು ಯಾವತ್ತೂ ಕೂಡ ಈ ಬಿಜೆಪಿ ಬಗ್ಗೆ ನಾವು ಯಾವತ್ತೂ ಒಂದು ತೀರ್ಮಾನವನ್ನ ಮಾಡಬೇಕಾಗತ್ತೆ. ಈ ಕೆಲವು ಘೋಷಣೆಗಳನ್ನ ಕೊಟ್ಟಿದ್ದಾರೆ. ಅದೇ ಈ ಕಾರ್ಡ್, ಅದು ಬಿಡುಗಡೆಯನ್ನ ಈಗ ಶಾಸಕರು ಮಾಡಿದ್ದಾರೆ. ಈಗ ಇದರಲ್ಲಿ ಸ್ಪಷ್ಟವಾಗಿದೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಸಹಿ ಮಾಡಿ ನಿಮಗೆ ಈ ಭರವಸೆಯನ್ನ, ನಿಮಗೆ ಅಂದ್ರೆ ಈ ದೇಶದ ಜನಕ್ಕೆ ಕೊಟ್ಟಿದ್ದಾರೆ. ಇದರಲ್ಲೂ ಪ್ರಮುಖವಾಗಿ ಮಹಿಳೆಯರಿಗೆ ಇರುವಂತಹ ಕಾರ್ಯಕ್ರಮ, ಮಹಿಳೆಗೆ ಒಂದು ವರ್ಷಕ್ಕೆ 1 ಲಕ್ಷ, ಪ್ರತಿ ಬಡ ಕುಟುಂಬದ ಒಬ್ಬ ಮಹಿಳೆಗೆ ಪ್ರತಿ ವರ್ಷ 1 ಲಕ್ಷ. ಅಂದ್ರೆ ಸಿದ್ದರಾಮಯ್ಯನವರದ್ದು 24,000, 12 ಎರಡು 24,000 ಪ್ಲಸ್ ಕೇಂದ್ರ ಸರ್ಕಾರದ್ದು 1 ಲಕ್ಷ, 1,24,000 ರೂಪಾಯಿ. ಯಾರು ಯಾರು 2,000 ರೂಪಾಯಿ ಫಲಾನುಭವಿಗಳಿದ್ದಾರೆ ಅವರು ನಮ್ಮ ಸರ್ಕಾರದಿಲ್ಲ. ಈ ಸಾರಿ ರಾಹುಲ್ ಗಾಂಧಿ ಅವರು ಆಗ್ತಾರೆ, ಯಾರು ಆಗಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಆಗಲಿ, ಆದ್ರೆ ಅವರು ಕೊಡುವ ಕಾರ್ಯಕ್ರಮ ಇದು ಗ್ಯಾರಂಟಿ. ಒಂದು.